ಹಿಮಾಚಲ ಪ್ರದೇಶದಲ್ಲಿ ವಿಚಿತ್ರ ಪದ್ಧತಿ ಬೆಳಕಿಗೆ ಬಂದಿದೆ. ಹಟ್ಟಿ ಬುಡಕಟ್ಟಿನ ಇಬ್ಬರು ಸಹೋದರರು ಒಂದೇ ಹುಡುಗಿಯನ್ನ ವಿವಾಹವಾಗಿದ್ದು ಕಲಿಯುಗದಲ್ಲಿ ದ್ವಾಪರಯುಗದ ದ್ರೌಪದಿಯನ್ನ ನೆನಪಿಸಿದೆ. ಇಬ್ಬರು ಸಹೋದರರು ಒಂದೇ ಸಮಯದಲ್ಲಿ ಒಂದೇ ಹುಡುಗಿಯನ್ನ ಮದುವೆಯಾಗೋದು ಹೇಗೆ ಎಂದು ನೀವು ಆಶ್ಚರ್ಯ ಪಡಬಹುದು. ಆದರೆ ಹಾತಿ ಸಮುದಾಯದ ಇಂದಿಗೂ ಶತಮಾನದ ಆಚರಣೆಯನ್ನ ಉಳಿಸಿಕೊಂಡು ಬಂದಿದೆ. ದ್ರೌಪರ ಯುಗದಲ್ಲಿ ದ್ರೌಪದಿ ಐವರು ಸಹೋದರರಾದ ಪಾಂಡವರನ್ನ ವಿವಾಹವಾಗಿದ್ರು. ಬಹುಪತ್ನಿತ್ವ ಆಚರಣೆಯಲ್ಲಿತ್ತು ಅಂತ ಕತೆಗಳು ಹೇಳ್ತಾ ಇದ್ದಾವೆ. ಆದರೆ ಕಲಿಯುಗದಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಬಹುಪತ್ನಿತ್ವವಾಗಲಿ ಬಹುಪತಿತ್ವವಾಗಲಿ ಕಾನೂನು ಬಾಹಿರವಾಗಿದೆ. ಆದರೂ ಕೂಡ ಕೆಲವೊಂದು ಭಾಗದಲ್ಲಿ ಬಹುಪತ್ನಿತ್ವ ಇನ್ನೂ ಕೂಡ ಆಚರಣೆಯಲ್ಲಿದೆ. ಇದು ವಿಚಿತ್ರ ಅನ್ಸಿದ್ರು ಕೂಡ ಸತ್ಯ. ಹಿಮಾಚಲ ಪ್ರದೇಶದಲ್ಲಿ ನಡೆದ ಬಹುಪತ್ನಿತ್ವ ಸಂಪ್ರದಾಯವು ಎಲ್ಲರ ಗಮನವನ್ನ ಇದೀಗ ಸೆಳೀತಾ ಇರುವಂಥದ್ದು. ಸಿಮ್ರೌರ್ ಜಿಲ್ಲೆಯ ಶಿಲೈ ಗ್ರಾಮದ ಪ್ರದೀಪ್ ನೇಗಿ ಮತ್ತು ಕಪಿಲ್ ನೇಗಿ ಎಂಬುವವರು ಕುನ್ಹಾಟ್ ಗ್ರಾಮದ ಸುನೀತಾ ಚೌಹಾಣ್ ಅವರನ್ನ ಹಟ್ಟಿ ಸಮುದಾಯದ ಸಂಪ್ರದಾಯದಂತೆ ಮದುವೆಯಾಗಿದ್ದಾರೆ. ಮೂವರು ಕೂಡ ಸಂಪೂರ್ಣ ಪರಸ್ಪರ ಒಪ್ಪಿಗೆ ಮತ್ತು ಸಮುದಾಯದ ಜನರ ಭಾಗವಹಿಸುವಿಕೆಯೊಂದಿಗೆ ನಡೆದ ಈ ಕಾರ್ಯಕ್ರಮವು ಬಹುಪತ್ನಿತ್ವದ ಅಪರೂಪದ ಮುಕ್ತ ಆಚರಣೆಯಾಗಿದೆ. ಇನ್ನು ಈ ಬಹುಪತ್ನಿತ್ವದ ಪದ್ಧತಿ ಬಗ್ಗೆ ವಧು ಮತ್ತು ವರರು ಸಂತಸದಿಂದಲೇ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ನಮ್ಮ ಇತಿಹಾಸದ ಬಗ್ಗೆ ನಮಗೆ ಹೆಮ್ಮೆ ಇದೆ, ಇದು ಎಲ್ಲರ ಒಮ್ಮತದ ನಿರ್ಧಾರ ಎಂದು ಹೇಳಿದ್ದಾರೆ. ಒಟ್ಟಾರೆ ದ್ವಾಪರ ಯುಗದಲ್ಲಿ ದ್ರೌಪದಿ ಪಂಚಪಾಂಡವರನ್ನ ಮದುವೆಯಾಗಿ ಬಹುಪತ್ನಿತ್ವ ಸ್ವೀಕರಿಸಿದ್ಲು. ಈ ಕಲಿಯುಗದಲ್ಲಿ ಹಿಮಾಚಲ ಪ್ರದೇಶದ ಹಾತಿ ಸಮುದಾಯವು ಶತಮಾನಗಳ ಹಿಂದಿನ ಪದ್ಧತಿಯನ್ನು ಇನ್ನೂ ಉಳಿಸಿಕೊಂಡು ಆಚರಿಸಿಕೊಂಡು ಬರ್ತಿರೋದು ನಿಜಕ್ಕೂ ಕೂಡ ಅಚ್ಚರಿಯಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.